ಇಬ್ರು ಒಳಗಡೆ ಪಾರ್ಲಿಮೆಂಟ್ ಒಳಗಡೆ ಹೋಗುವಂಥದಕ್ಕೆ ಪ್ರಮುಖವಾದ ಕಾರಣಕರ್ತರು ಆ ಭಾಗದ ಸಂಸದರು ಶ್ರೀಯುತ ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಅವರ ಕಾರ್ಯವೈಖರಿ ಪ್ರತಾಪ್ ಸಿಂಹ ಅವರ ಕ್ಯಾರೆಕ್ಟರಿಸ್ಟಿಕ್ ಪ್ರತಾಪ್ ಸಿಂಹ ಅವರ ಹೋರಾಟ ಕಳೆದ ಹತ್ತು ವರ್ಷಗಳಿಂದ ಮೈಸೂರು ಭಾಗದಲ್ಲಿ ರಾಜ್ಯದಲ್ಲಿ ಏನು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಕಿಡಿ ಕಿಡಿಒತ್ಸವರಲ್ಲಿ ಪ್ರತಾಪ್ ಸಿಂಹ ನಮ್ಮ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ ಎರಡು ಕೋಮಿನ ನಡುವೆ ಜನಸಾಮಾನ್ಯರ ನಡುವೆ ಕಿಡಿ ಕಿಡಿಒತ್ಸೋಂಥದಕ್ಕೆ ಆಯ್ಕೆಯಾಗಿರುವಂಥ ಪ್ರತಾಪ್ ಸಿಂಹ ಈ ಮನೋರಂಜನ್ ಅನ್ನೋ ಒಂದು ವ್ಯಕ್ತಿ ವಿಜಯನಗರ ಮೈಸೂರಲ್ಲಿರುವಂಥ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿರುವಂಥ ದೇವರಾಜೇಗೌಡರ ಮೊದಲನೇ ಸುಪುತ್ರ ಇಂಜಿನಿಯರಿಂಗ್ ಡ್ರಾಪ್ ಔಟ್ ಇದ್ದಾರೆ ಕಂಪ್ಯೂಟರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಂಥ ಬೆಂಗಳೂರಲ್ಲಿ ಅವ್ರಿಗೆ ಮೂವತ್ತ್ಮೂರು ವರ್ಷ ಅವ್ರಿಗೂ ಮತ್ತು ಪ್ರತಾಪ್ ಸಿಂಹ ಅವ್ರಿಗೆ ಸಂಬಂಧ ಏನು ಅನ್ನುವಂಥದ್ದು ಆ ಸ್ಥಳೀಯರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅವ್ರ ತಂದೆಯವರ ಕ್ಯಾಮ್ರಾ ಮುಂದೆ ಬಂದು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ನಾನು ಪ್ರತಾಪ್ ಸಿಂಹರವರ ಅನುಯಾಯಿ ಪ್ರತಾಪ್ ಸಿಂಹ ಅವರ ಗೆಲುವಿಗೆ ನನ್ನ ಕಾ ನನ್ನ ಪ್ರಮುಖವಾದ ಪಾತ್ರ ಇದೆ ನಾನು ಮೋದಿಯವರ ಫಾಲೋವರು ಮೋದಿಯವರನ್ನ ಇಷ್ಟಪಡುವಂಥ ವ್ಯಕ್ತಿ ಅಂತ ಅವರೇ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಅದು ಇಂಡೈರೆಕ್ಟಾಗಿ ಈಸ್ ಎ ಬಿಜೆಪಿ ವರ್ಕರ್ ಅದರ್ವೈಸ್ ಈಸ್ ಎ ವರ್ಕರ್ ಫಾರ್ ಬಾ ಪ್ರತಾಪ್ ಸಿಂಹ ನಮಗಿರುವಂಥ ಮಾಹಿತಿ ಪ್ರಕಾರ ಈ ಮನೋರಂಜನ್ ವ್ಯಕ್ತಿ ಹ್ಯಾಂಡ್ಲಿಂಗ್ ಟಿ ಸೆಲ್ ಆಫ್ ಮಿಸ್ಟರ್ ಪ್ರತಾಪ್ ಸಿಂಹ ಐ ಟಿ ಸೆಲ್ ಅಂತ ಹೇಳ್ತಾ ಇಲ್ಲ ನಾನು ಪ್ರತಾಪ್ ಸಿಂಹ ಅವರ ಐಟಿ ಸೆಲ್ ಟ್ವಿಟ್ಟರ್ ಖಾತೆ ಇರ್ಬೋದು ಫೇಸ್ಬುಕ್ ಲೈವ್ ಪ್ರೋಗ್ರಾಮ್ ಇರ್ಬೋದು ವಾಟ್ಸಪ್ ಗ್ರೂಪ್ ಅಲ್ಲಿ ಮೆಸೇಜ್ ಕಳಿಸುವಂಥದ್ದು ಒಂದಷ್ಟು ಒಂದು ಟೀಮ್ ಇಟ್ಕೊಂಡಿದ್ದಾರೆ ಪ್ರತಾಪ್ ಸಿಂಹ ಅವರು ಆ ಟೀಮಲ್ಲಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ ನಮಗೆ ಇರುವಂತ ಮಾಹಿತಿ ಪ್ರಕಾರ ನಾವು ಮೈಸೂರು ಪೊಲೀಸ್ ಕಮಿಷನರ್ಗೆ ಮಾಹಿತಿಯನ್ನು ಕೇಳಿದ್ದೀವಿ ದೂರನ್ನು ಕೊಟ್ಟಿದ್ದೀವಿ ಈ ಇನ್ಸಿಡೆಂಟ್ ಆದಮೇಲೆ ಇಮ್ಮಿಡಿಯೇಟ್ಲಿ ದಯಮಾಡಿ ಅವ್ರ ಕಚೇರಿಗಳನ್ನು ನೀವು ಸೀಲ್ ಮಾಡಬೇಕು ಮೈಸೂರಲ್ಲಿ ಅವ್ರದ್ದೊಂದು ಕಚೇರಿ ಇದೆ ಜಲದರ್ಶಿನಿನ್ನುವಂತ ಗೌರ್ಮೆಂಟ್ ಗೆಸ್ಟ್ ಹೌಸ್ ಅಲ್ಲಿ ಕಚೇರಿ ಇದೆ ಕೊಡಗಿನಲ್ಲಿ ಒಂದು ಕಚೇರಿ ಇದೆ ಡೆಲಿನಲ್ಲಿ ಒಂದು ಕಚೇರಿ ಇದೆ ನಮಗೆ ನಮ್ಮ ಹತ್ರ ಏನು ಮಾಹಿತಿಗಳಿದ್ದಾವೆ ಅದನ್ನು ನಾವು ಇಂಟೆಲಿಜೆನ್ಸ್ ಅವರಿಗೆ ಕೊಡುವಂಥದಕ್ಕೆ ಅವ್ರ ಮುಂದೆ ನಾವು ನಾವು ಒಂದಷ್ಟು ಹೇಳಿಕೆ ಕೊಡುವಂಥದಕ್ಕೆ ಸಿದ್ಧವಿದ್ದೇವೆ ನಮ್ಮನ್ನು ಕರೆದ್ರೆ ಡೆಫಿನೆಟ್ ನಾವು ಹೋಗಿ ಒಂದಷ್ಟು ಮಾಹಿತಿಗಳನ್ನು ಕೊಡುವಂಥ ನಮಗಿರುವಂಥ ಮಾಹಿತಿ ನಮಗಿರುವಂಥ ಮಾಹಿತಿ ಆಧಾರದ ಮೇರೆಗೆ ಅವರಿಗೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ನಮ್ಗಿರುವಂಥ ಅಥೆಂಟಿಕೇಟೆಡ್ ಮಾಹಿತಿ ಪ್ರಕಾರ ಈ ಮನೋರಂಜನ್ ಶಾಗರ್ ಶರ್ಮಾ ಮತ್ತು ಇನ್ನೊಬ್ಬರು ಝ ಝ ಝ ಮೂರು ಜನನು ಮೈಸೂರಲ್ಲಿ ಅವರು ಕಚೇರಿನಲ್ಲಿ ಮೂರ್ನಾಲ್ಕು ಬಾರಿ ಪ್ರತಾಪ್ ಸಿಂಹ ಜೊತೆ ಮಾತುಕತೆ ಮಾಡಿದ್ದಾರೆ ಸಭೆ ಮಾಡಿದ್ದಾರೆ ಅನ್ನುವಂಥದ್ದು ಇರುವಂಥ ಮಾಹಿತಿ ಅಲ್ಲಿನ ಫುಟೇಜ್ ಸಿ ವಿ ಫುಟೇಜ್ ಇರ್ಬೋದು ಬೇರೆ ಮಾಹಿತಿಗಳನ್ನು ಆಧಾರದ ಮೇರೆಗೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕು ಪೊಲೀಸ್ನವರು ನಾವು ಹೇಳಿಕೆ ಕೊಟ್ಟ ನಂತರ ಅದರ ತನಿಖೆ ಮಾಡಿ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ ಮೈಸೂರಿಗೆ ಇವರು ಮೂರು ಜನರು ಬಂದು ಭೇಟಿ ಮಾಡಿದ್ದಾರೆ ಮೀಟಿಂಗ್ಗಳು ಮಾಡಿದ್ದಾರೆ ಎಲ್ಲಿ ಮೀಟಿಂಗ್ ಮಾಡಿದ್ದಾರೆ ಎನ್ನುವಂಥದ್ದು ಪೊಲೀಸ್ನವರು ಹೇಳ್ತಾರೆ ನೂರು ನೂರಷ್ಟು ಪ್ರತಾಪ್ ಸಿಂಹ ಅವರ ಜೊತೆ ಮೀಟಿಂಗನ್ನು ಮಾಡಿದ್ದಾರೆ ಎನ್ನುವಂಥದ್ದು ನಮ್ಮ ನೇರವಾದ ಆರೋಪ ಪ್ರತಾಪ್ ಸಿಂಹ ಅವರಿಗೆ ಒಡನಾಟ ಇಲ್ಲದೇ ಇದ್ದರೆ ಪ್ರತಾಪ್ ಸಿಂಹ ಅವರಿಗೆ ಮನೋರಂಜನ ವ್ಯಕ್ತಿ ಇಲ್ಲದೇ ಇದ್ದರೆ ಮೂರ್ನಾಲ್ಕು ಬಾರಿ ಪಾರ್ಲಿಮೆಂಟ್ಗೆ ಹೋಗುವಂಥದಕ್ಕೆ ಅದೇ ವ್ಯಕ್ತಿಗೆ ಯಾಕೆ ಪಾಸ್ ಕೊಡ್ತಾರೆ ಇವರು ಆ ಶರ್ಮ ಅನ್ನುವಂಥ ವ್ಯಕ್ತಿ ಇವ್ರ ಕಾನ್ಸ್ಟೆನ್ಸಿಯವನು ಅಲ್ಲ ಮನೋರಂಜನ್ ವ್ಯಕ್ತಿ ಇವ್ರ ಕಾನ್ಸ್ಟೆನ್ಸಿ ಅವನು ಇನ್ನೊಬ್ಬ ಜಾ ಅನ್ನುವಂಥ ವ್ಯಕ್ತಿ ಇವ್ರ ಕಾನ್ಸ್ಟೆನ್ಸಿಯವನು ಅಲ್ಲ ಇವ್ರುಗಳಿಗೆಲ್ಲ ಪಾಸ್ ಹೆಂಗೆ ಕೊಟ್ಟರು ಇವರು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ತನಿಖೆಗೆ ಒಳಪಡ್ತಾರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ರಾಜಕೀಯವಾಗಿ ಅಡ್ವಾಂಟೇಜ್ ತೊಗೊಳ್ಳುವಂಥದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಬಿ ಜೆ ಪಿಯವರು ನಿರಂತರವಾಗಿ ಚುನಾವಣೆ ಸಂದರ್ಭದಲ್ಲಿ ಮಾಡ್ತಾರೆ ಅದು ಎರಡು ಬಾರಿ ಸಕ್ಸಸ್ ಆಗಿದೆ ಎರಡು ಸಾವಿರದ ನಾಲ್ಕು ಚುನಾವಣೆ ಹೆಂಗ್ ನಡೆಸಿದರು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಹೆಂಗ್ ನಡೆಸಿದರು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಹೆಂಗ್ ನಡೆಸಬೇಕು ಅನ್ನುವಂಥದ್ದು ಈಗಾಗಲೇ ಅವರು ತೀರ್ಮಾನ ಮಾಡಿದ್ದಾರೆ ಅದರಲ್ಲಿ ಒಂದು ಸ್ಯಾಂಪಲ್ ಇದೆ ಆರು ಜನ ಏನು ಇನ್ವಾಲ್ವ್ ಆಗಿ ಅರೆಸ್ಟ್ ಮಾಡಿದ್ದಾರೆ ಅದು ಆಫ್ಟರ್ ಐ ಥಿಂಕ್ ತರ್ಟಿ ಫೈವ್ ಇಯರ್ಸ್ ಥರ್ಟಿ ಫೈವ್ ಅವರ್ಸ್ ಆಫ್ಟರ್ ದ ಲ್ಯಾಪ್ಸ್ ಆಫ್ ತರ್ಟಿ ಫೈವ್ ಅವರ್ಸ್ ಯು ಎ ಪಿ ಎ ಅಡಿನಲ್ಲಿ ಅವರಿಗೆ ಕೇಸ್ ದಾಖಲು ಮಾಡಿದ್ದಾರೆ ಅನ್ಲಾಫುಲ್ ಆಕ್ಟಿವಿಟೀಸ್ ಆಧಾರದ ಮೇಲೆ ಕೇಸನ್ನು ಅವರು ದಾಖಲು ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಮಾಧ್ಯಮಗಳ ಮೂಲಕ ತೆಗೆದುಕೊಂಡಿರುವಂಥ ಮಾಹಿತಿ ಅದರ ಅಡಿನಲ್ಲಿ ಈ ಕೇಸನ್ನು ದಾಖಲು ಮಾಡಬಹುದಾ ಅನ್ನುವಂಥದ್ದು ನಮ್ಮ ಸೀನಿಯರ್ ಅಡ್ವೊಕೇಟ್ ರಮೇಶ್ ಬಾಬು ಅವರು ಹೇಳಿದರು ಇದರ ಅಡಿನಲ್ಲಿ ಯು ಎ ಪಿ ಎ ಅಡಿನಲ್ಲಿ ಕೇಸ್ ದಾಖಲು ಮಾಡುವಂಥದಕ್ಕೆ ಅವಕಾಶಗಳಿದಾವ ಇವರನ್ನ ಯಾರು ಒಳಗಡೆ ಕಲಿಸಿರು ಏನಕ್ಕಾಗಿ ಕಲಿಸಿರು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಜನಸಾಮಾನ್ಯರಲ್ಲಿ ಇದೆ ನಾನು ಒಂದು ಹತ್ತು ಪ್ರಶ್ನೆಗಳನ್ನು ಲಿಸ್ಟ್ ಮಾಡಿದ್ದೀನಿ ಅದನ್ನು ಮಾನ್ಯ ಪ್ರತಾಪ್ ಸಿಂಹನ್ ಅವರಿಗೆ ಅಸ್ವೆಲ್ ಅಸ್ ಬಿಜೆಪಿಯವರಿಗೆ ಕೇಳುವಂಥದ್ದು ಇಚ್ಛೆ ಪಡ್ತೀನಿ ದಯಮಾಡಿ ಅವರ ಉತ್ತರವನ್ನು ಕೊಡಬೇಕು ನಮಗೆ ಇರುವಂಥ ಮಾಹಿತಿ ಪ್ರಕಾರ ಪ್ರಶ್ನೆಗಳನ್ನು ನಾವು ಲಿಸ್ಟ್ ಮಾಡಿದ್ದೀವಿ ಒಂದು ಪ್ರಸ್ತಾಪ್ ಸಿಂಹ ಅವರೇ ದಯಮಾಡಿ ತ ಹೇಳಿ ಈ ಮನೋರಂಜನ ವ್ಯಕ್ತಿ ಎಷ್ಟು ವರ್ಷದಿಂದ ಎಷ್ಟು ದಿನಗಳಿಂದ ನಿಮಗೆ ಪರಿಚಯ ಅವ್ರ ತಂದೆ ಎಷ್ಟು ದಿವಸದಿಂದ ಪರಿಚಯ ನಿಮ್ಮ ಐ ಟಿ ಸೆಲ್ಲಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಇಲ್ವಾ ಅನ್ನುವಂಥ ನೇರವಾಗಿ ನಿಮ್ಮ ಉತ್ತರವನ್ನು ನಾವು ಬಯಸ್ತೀವಿ ಇವ್ರ ತಂದೆಯವರು ನಿಮಗೆ ಎಲೆಕ್ಷನಲ್ಲಿ ಕೆಲಸ ಮಾಡಿದಾರಾ ಎಲೆಕ್ಷನ್ಗೋಸ್ಕರನೇ ಕೆಲಸ ಮಾಡಿದಾರ ಇವ್ರಿಗೂ ಮತ್ತೆ ನಿಮ್ಮ ತಂದೆಯವರು ಇವ್ರ ತಂದೆಯವ್ರಿಗೂ ಇರುವಂಥ ಸಂಬಂಧವೇನು ಎಷ್ಟು ದಿವಸ ನಿಮ್ಮ ಕಚೇರಿನಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಮಾಹಿತಿನ ನಮಗೆ ಜನಗಸಾಮಾನ್ಯರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು ಆಮೇಲೆ ಭಾಳ ಸೀರಿಯಸ್ ಆದಂಥ ಒಂದು ಪ್ರಶ್ನೆಯನ್ನು ನಾವು ಕೇಳ್ತೀವಿ ದಯಮಾಡಿ ಪ್ರತಾಪ್ ಸಿಂಹರವರೇ ಈ ಮನೋರಂಜನ ಮತ್ತು ಶರ್ಮಾರವ್ರನ್ನ ನೀವು ಅಮಿತ್ ಶಾ ಅವ್ರ ಜೊತೆ ಭೇಟಿ ಮಾಡಿಸಿದ್ದೀರಾ ಆರ್ ಎಸ್ ಎಸ್ ಮುಖಂಡರ ಜೊತೆ ನೀವು ಸಭೆ ಮಾಡಿದ್ದೀರಾ ಇವ್ರನ್ನ ಕರ್ಕೊಂಡೋಗಿ ಮಾಡಿದ್ರೆ ಏನಕ್ಕೆ ಮಾಡಿದ್ರಿ ಯಾವಾಗ ಮಾಡಿದ್ರಿ ಅನ್ನುವಂಥದ್ದು ಒಂದಷ್ಟು ಮಾಹಿತಿ ಬೇಕು ನಾವು ಈ ಪ್ರಶ್ನೆಯನ್ನು ಕೇಳ್ತಾ ಇರೋದು ಊಹೆ ಮೇಲೆ ಕೇಳ್ತಾ ಇರೋದಲ್ಲ ಕಾಂಗ್ರೆಸ್ ಪಕ್ಷದ ಕಚೇರಿನಲ್ಲಿ ಪಿ ಸಿ ಕಚೇರಿನಲ್ಲಿ ಕೂತು ಅವರ ರೆಸ್ಪಾನ್ಸಿಬಲ್ ಪರ್ಸನ್ಸ್ ಇದ್ದೀವಿ ಪಿ ಸಿ ಅಫಿಷಿಯಲ್ ಸ್ಪೋಕ್ಸ್ ಪರ್ಸನ್ ನಾವು ನಮ್ಮ ವೈಸ್ ಪ್ರೆಸಿಡೆಂಟು ಮೀಡಿಯಾ ಡಿಪಾರ್ಟ್ಮೆಂಟ್ ರಮೇಶ್ ಬಾಬು ಅವರು ಇದ್ದಾರೆ ಲೀಗಲ್ ಎಕ್ಸ್ಪರ್ಟ್ಸ್ ಇದ್ದಾರೆ ನಾವು ಈ ಪ್ರಶ್ನೆ ಕೇಳ್ತೀವಿ ಅಂದರೆ ಗಂಭೀರತೆ ನಮ್ಗೆ ಗೊತ್ತಿದೆ ನಾಳೆ ಸುಮ್ಮ ಸುಮ್ಮನೆ ಏನೋ ಸುಳ್ಳು ಆಪಾದನೆ ಮಾಡಿ ಬಿಜೆಪಿ ಇಂಟರ್ ಅಂತ ಸ್ಟೇಟ್ಮೆಂಟ್ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ ನಮ್ಮಲ್ಲಿ ಒಂದಷ್ಟು ಮಾಹಿತಿಗಳಿದ್ದಾವೆ ಮಾಹಿತಿಯನ್ನು ನಾವು ಬೇರೆಯವ್ರ ಕಡೆಯಿಂದ ಸಂಗ್ರಹ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ ಆ ಆಧಾರದ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ ದಯಮಾಡಿ ಉತ್ತರವನ್ನು ಕೊಡಬೇಕು ಉತ್ತರ ಜನಗಳು ಬಯಸ್ತಾ ಇದ್ದಾರೆ ಕಳೆದ ನಾಲ್ಕು ತಿಂಗಳಲ್ಲಿ ನೀವು ಎಷ್ಟು ಸಭೆಗಳನ್ನು ನಿಮ್ಮ ಕಚೇರಿಗಳಲ್ಲಿ ಮಾಡಿದ್ದೀರಿ ಅದಲ್ಲದೆ ಕೊಡಗಿನಲ್ಲಿ ಯಾವುದೋ ಒಂದು ರೆಸಾರ್ಟಲ್ಲಿ ನೀವು ಇವರು ಮೂರು ಜನನು ಎಷ್ಟು ದಿವಸ ತಂಗಿಸಿದಿರಿ ಹಾಲ್ಟ್ ಮಾಡಿಸಿದ್ದೀರಿ ಅನ್ನುವಂಥದ್ದು ನೀವು ಹೇಳ್ಬೋದು ಕೊಡಗಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಪಕ್ಷದ ಮುಖಂಡಗಳು ಆರ್ ಎಸ್ ಎಸ್ ಮುಖಂಡಗಳು ಇವ್ರ ಜೊತೆ ಸಭೆ ಮಾಡಿದ್ದೀರಿ ಅನ್ನುವಂಥದ್ದು ಮಾಹಿತಿ ಇದೆ ಅದು ಸತ್ಯನ ನಿಜನಾ ಇಲ್ಲವ ಯಾಕೆಂದರೆ ಎಲ್ಲ ಕಡೆನೂ ಒಂದಷ್ಟು ಸಿ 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 ಟಿ ವಿ ಸಿ ನಾನು ಐ ಆಮ್ ಟಾಕಿಂಗ್ ಅಬೌಟ್ ಓನ್ಲಿ ಫೋರ್ ಮಂತ್ಸ್ ಪೀರಿಯಡಲ್ಲಿ ಆಗಿರುವಂಥ வெளவணி மாற்ற மாதாடுத்து அஸ்டு மாதிரி கொடுத்து இல்லை அட்லீஸ்ட் இன்டெலிஜென்ஸ் ரிப்போர்ட் நான் கேட்பீராக பரிணசி இத ஆதார மீது தனி நடைசு அனுப்ப நீன்பேலூகல் பே முலக்க ಒಂದು ಅಷ್ಟು ಹಣವನ್ನು ಕಳಿಸಿದ್ದೀರಿ ಅನ್ನುವಂಥದ್ದು ನಮಗಿರುವಂಥ ಮಾಹಿತಿ ಅದು ಅವರ ಸಂಬಳ ಕೊಡ್ತಾ ಇದ್ರ ಇಲ್ಲ ಏನಕ್ಕೆ ದುಡ್ಡನ್ನು ನೀವು ಅವರಿಗೆ ಕಳಿಸಿದ್ದೀರಿ ಅನ್ನುವಂಥದ್ದು ನಮಗೆ ಮಾಹಿತಿ ಬೇಕು ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕು ಇಲ್ಲಿವರೆಗೆ ನಿಮ್ಮ ಹೇಳಿಕೆಯನ್ನೇ ಕೊಟ್ಟಿಲ್ಲ ನೀವು ಪ್ರತಾಪ್ ಸಿಂಹರವರು ನಿಮ್ಮ ಮೇಲೆ ಎಷ್ಟು ಆಪಾದನೆ ಇದ್ದರು ಇಡೀ ದೇಶದಲ್ಲಿ ನಿಮ್ಮ ಹೆಸರು ಪ್ರಚಲಿತ ಆಗಿದ್ರು ನೀವು ಅಕ್ಯೂಸ್ಡ್ ಸ್ಥಾನದಲ್ಲಿದ್ದರು ಮಾತೆತ್ತಿರ ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ಟ್ವಿಟ್ ಮೂಲಕ ಫೇಸ್ಬುಕ್ ಲೈವ್ ಮೂಲಕ ಮಾಧ್ಯಮಗಳ ಬಂದೇ ಬಂದು ಅಬ್ಬರಿಸ್ತಾ ಇದ್ರಿ ಅರ್ಚ್ಕತಾ ಇದ್ರಿ ಈ ವಿಚಾರಕ್ಕೆ ನಿಮ್ದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ ಇವರೆಲ್ಲ ನಿಮಗೆ ಗೊತ್ತಿದ್ದಾರಾ ಇಲ್ವಾ ಅನ್ನುವಂಥದ್ದು ನೀವು ಮಾಹಿತಿನೇ ಕೊಟ್ಟವಲ್ಲ ಇಂಥವರೆಗೂ ಹೇಳಿಕೆಯನ್ನೇ ಕೊಡ್ಲಿಲ್ವಲ್ಲ ನೀವು ರಿಯಾಕ್ಷನ್ನೇ ಮಾಡ್ಲಿಲ್ವಲ್ಲ ಯಾಕೆ ಪ್ರತಾಪ್ ಕುಮಾರ್ ಅವರೇ ದಯಮಾಡಿ ಹೇಳಬೇಕು ಆಮೇಲೆ ಈ ಶರ್ಮಾ ಅನ್ನುವಂಥ ವ್ಯಕ್ತಿಗೆ ಒಂದಷ್ಟು ಕಡೆ ಪ್ರಮುಖವಾಗಿ ಯಾವ ವಿಚಾರಕ್ಕೆ ಅನ್ನುವಂಥದ್ದು ಅವ್ರ ಕಡೆಯಿಂದ ಬಾಯಿ ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಮಾಡ್ಸಿದಿರಿ ರೇಡಿಯೋ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಲ್ಲಿ ಒಂದಷ್ಟು ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಮಾಡಿಸಿದ್ದೀರಿ ಅನ್ನುವಂಥದ್ದು ಒಂದಷ್ಟು ಮಾಹಿತಿ ನಮಗೆ ಅದೆಲ್ಲ ನಾವು ಪ್ರೂಫ್ ಸಮೇತ ಕೊಡುವಂಥಕ್ಕಾಗಲ್ಲ ಮಾಹಿತಿ ಇರುವಂಥದ್ದು ನಾವು ಕೇಳ್ತಾ ಇದೀವಿ ಅದು ನಿಮ್ಮ ಗೊತ್ತಿರುವಂಥ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಮೂಲಕ ಕೊಡಿಸಿರುವಂಥ ಮಾಹಿತಿ ಇದೆ ಅಂತ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ಸ್ ಏನು ಇದಕ್ಕೆಲ್ಲ ಉತ್ತರವನ್ನು ಕೊಡಬೇಕು ಜನಸಾಮಾನ್ಯರು ಬಯಸ್ತಾರೆ ಇಡೀ ಸದನ ಪಾರ್ಲಿಮೆಂಟು ದೇಶದ ಕಾನೂನು ರಚನೆ ಮಾಡುವಂಥ ಒಂದು ದೇಗುಲ ದೇಗುಲವೇ ಸುರಕ್ಷಿತ ಇಲ್ಲ ಅಂದರೆ ನಾಲ್ಕು ಲೇಯರ್ ಸೆಕ್ಯೂರಿಟಿ ಐದು ಲೇಯರ್ ಸೆಕ್ಯೂರಿಟಿನ ಇಟ್ಕೊಂಡು ಅದು ಆ ಸೆಕ್ಯೂರಿಟಿ ನಿರ್ವಹಿಸ್ತಾ ಇರುವಂಥವ್ರು ಯಾರೋ ಸಿ ಆರ್ ಪಿ ಎಫ್ ಇದ್ದಾರೆ ಐ ಟಿ ಬಿ ಪಿ ಇದ್ದಾರೆ ಐ ಬಿ ಇದೆ ಎಸ್ ಪಿ ಜಿ ಇದೆ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಇದೆ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿ ಇದೆ ಎನ್ ಎಸ್ ಡಿ ಇದೆ ಡೆಲ್ಲಿ ಪೊಲೀಸ್ನವರು ಇದಾರೆ ದೆನ್ ಪಾರ್ಲಿಮೆಂಟ್ಗೆ ಅಂತಾನೆ ಆಗಿ ಒಂದು ಪೊಲೀಸ್ ವ್ಯವಸ್ಥೆ ಇಟ್ಕೊಂಡಿದ್ದೀನಿ ಇಷ್ಟು ವ್ಯವಸ್ಥೆ ಇದ್ರೂ ಕೂಡ ನೀವು ಅದೇಂಗೆ ನಾಲ್ಕು ಜನ ಒಳಗಡೆ ಹೋಗ್ತಾರೆ ಆಮೇಲೆ ನಾನು ಮಾಧ್ಯಮದಲ್ಲಿ ಗಮನಿಸ್ತೇನೆ ಅನ್ನೋ ಶರ್ಮಾನೋ ಸಾಗರ್ ಅನ್ನೋನು ಕೆಳಗಡೆ ಬಿದ್ದ ತಕ್ಷಣ ಟೇಬಲ್ ಟು ಟೇಬಲ್ ಜಂಪ್ ಮಾಡ್ತಾನೆ ಜಂಪ್ ಮಾಡಿದ್ಮೇಲೆ ಅಲ್ಲಿನ ಏನು ಪಿಕಪ್ ಮಾಡ್ಕೊಂತಾನೆ ಕೈಗೆ ಕೈಗೆತ್ಕೊಂತಾನೆ ಅದೇನು ಅಂತ ಹೇಳಬೇಕು ಪೇಪರ್ಗಳು ಕೈಗೆತ್ಕೊಳ್ತಾನ ಬಿದ್ದಾಗ ಸರಿ ಕೈಗೆ ಎತ್ಕೊಂತಾನೆ ಆಮೇಲೆ ಒಂದು ಮೂರು ನಾಲ್ಕು ಸರಿ ಜಂಪ್ ಕೈಗೆ ಎತ್ಕೊಂತಾನೆ ಏನದು ಅಷ್ಟೊಂದು ಹೈ ಸೆಕ್ಯೂರಿಟಿ ಇರುವಂತ ಝೋನಲ್ಲಿ ಅವರು ಅಷ್ಟು ಬಡ್ಕತ್ತಾ ಇದ್ರು ಆ ಬಾಂಬ್ ಸ್ಮೋಕ್ ಬಾಂಬನ್ನು ಬರ್ಸ್ಟ್ ಮಾಡಿ ಆದಮೇಲೂ ಒಬ್ಬ ಮೆಡಿಕಲ್ ಡಾಕ್ಟರ್ ಬರ್ತಾ ಇಲ್ವಲ್ಲ ಬರಲಿಲ್ವಲ್ಲ ಮೆಡಿಕಲ್ ಡಾಕ್ಟರ್ಸ್ ಕೂಡ ಇಲ್ವಾ ನಿಮ್ಮಲ್ಲಿ ಏನಾದರೂ ಅನಾಹುತ ಆಗಿದ್ರೆ ಅವ್ರಿಗೆ ಆಗಿ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಮೀನ್ ಟ್ರೀಟ್ಮೆಂಟ್ ಕೊಡುವಂಥದಕ್ಕೆ ಮೆಡಿಕಲ್ ಡಾಕ್ಟರ್ಸ್ ಬೇಕಾಗಿತ್ತ ಒಬ್ರು ಇಲ್ವಾ ಅಲ್ಲಿ ಅವರು ಕೊನೆವರೆಗೂ ಇಲ್ವಾ ನಿಮಗೆ ನೀವೇ ಕನ್ಕ್ಲೂಷನ್ ಬಂದ್ರೆ ಅದು ಆ ಸ್ಮೋಕ್ ಹಾನಿಕರ ಅಲ್ಲ ಅನ್ನುವಂಥದ್ದು ಕನಿಕ ನೀವೇ ಕನ್ಕ್ಲೂಷನ್ ಹೇಳ್ತಾ ಇದ್ದೀರಿ ಆಮೇಲೆ ನೀಲಮ್ ಅನ್ನುವಂಥ ಹುಡುಗಿನ ಒಬ್ಬರೇ ಪೊಲೀಸ್ ಕಾನ್ಸ್ಟೇಬಲ್ ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಎಲ್ ಮೇಲೆ ಕೈ ಹಾಕೊಂಡು ಆರಾಮಾಗಿ ಕರ್ಕೊಂಡು ಹೋಗ್ತಾ ಸಣ್ಣ ಒಂದು ಸೆಕ್ಯೂರಿಟಿ ಲ್ಯಾಬ್ಸ್ ಆದರೆ ಎ ಕೆ ಫಾರ್ಟಿ ಹತ್ತು ಜನ ಬಂದು ಬಂದ್ತಾರೆ ಲಾಸ್ಟ್ ಟೈಮ್ ಎರಡ್ ಸಾವಿರದ ಒಳಗಡೆ ನುಗ್ಗಿದ ತಕ್ಷಣ ಆರು ಜನ ಏಳು ಜನ ಒಡೆದೇ ಬಿಟ್ರು ಮುಖಾಮುಖಿ ನೋಡಿದಂಗೆ ಹೊಡೆದ್ಬಿಟ್ರು ಫೈರ್ ಮಾಡಿಬಿಟ್ರು ಇದು ಏನು ವ್ಯವಸ್ಥೆ ನನಗೆ ಎರಡು ಕ್ಲಾರಿಫಿಕೇಶನ್ಸ್ ಬೇಕಾಗಿದೆ ಪ್ರಮುಖವಾಗಿ ವಿತ್ ಇನ್ ಟೆನ್ ಮಿನಿಟ್ಸ್ ಆಫ್ ದಿಸ್ ಇನ್ಸಿಡೆಂಟ್ ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ವಿತ್ ಇನ್ ಟೆನ್ ಮಿನಿಟ್ಸ್ ಈ ನ್ಯೂಸ್ ಮಾಧ್ಯಮದಲ್ಲಿ ಸ್ಪ್ರೆಡ್ ಆಗುತ್ತೆ ಬ್ರೇಕಿಂಗ್ ಬರುತ್ತೆ ಇನ್ಕ್ಲೂಡಿಂಗ್ ಸ್ಮೋಕ್ ಬಾಂಬ್ ಎಷ್ಟಿರುವಂಥದ್ದು ಇಂಟೆಲಿಜೆನ್ಸ್ ಬೀರಿಯೋ ಇರುವಂಥದ್ದು ಸಣ್ಣ ಸಣ್ಣ ಡಾಕ್ಯುಮೆಂಟ್ ಸಿಕ್ಕಿದ್ರು ಬಹಳ ಗಂಭೀರವಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಪ್ರಿಸರ್ವ್ ಮಾಡುವಂಥ ಒಂದು ವ್ಯವಸ್ಥೆ ಇರುವಂಥ ಆ ಸಂಸ್ಥೆನಲ್ಲಿ ಹತ್ತು ನಿಮಿಷದೊಳಗಡೆ ಆ ಡಬ್ಬನ ಮಾಧ್ಯಮದವ್ರು ಕಿತ್ಕಂಡು ಓಡಾಡ್ತಾವ್ರೆ ನಮಗೆ ಬೇಕು ನಮಗೆ ಬೇಕು ಅಂತ ತೋರಿಸೋದಕ್ಕೆ ನನ್ನ ಮಾಧ್ಯಮದಲ್ಲಿ ಗಮನಿಸ್ತೇನೆ ಅದು ಲೈವ್ ಕೊಡುವಂಥದ್ದು ಕಿತ್ತಾಡ್ತಾವ್ರೆ ಅಂದರೆ ಇಂಟೆಲಿಜೆನ್ಸ್ ವ್ಯವಸ್ಥೆ ಏನು ನೀವೇ ಇದನ್ನ ಸ್ಪ್ರೆಡ್ ಮಾಡಿಸಿದ್ದೀರಾ ಏನು ವ್ಯತ್ಯಂಥದ್ದು ನಮಗೆ ಮಾಹಿತಿ ಬೇಕು ಜನಗಳು ಕೇಳ್ತಾ ಇದ್ದಾರೆ ಆಮೇಲೆ ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು ಇವರು ಆರು ಜನ ಸಿಕ್ಕಿರೋರಲ್ಲಿ ಯಾರೂ ಇನ್ನೋಸೆನ್ಸ್ ಇಲ್ಲ ಇದರ ಹಿನ್ನೆಲೆ ಬೇರೆ ಇದೆ ಬಿಜೆಪಿಯವರ ಕೈವಾಡ ಇದೆ ಅನ್ನುವಂಥದ್ದು ನೇರವಾದ ನಮ್ಮ ಆಪಾದನೆ ಜನರಲ್ ಎಲೆಕ್ಷನ್ಗೆ ನೆಕ್ಸ್ಟ್ ಒಂದು ದೊಡ್ಡ ಮಟ್ಟದ ಸಂಚನ್ನು ರೂಪಿಸಿದ್ರು ಅದು ಬ್ಯಾಕ್ ಫೈರ್ ಆಗಿದೆ ಬಿಜೆಪಿಯವರು ಬ್ಯಾಕ್ ಫೈರ್ ಅವರ ವ್ಯವಸ್ಥೆನೇ ಬೇರೆ ಇತ್ತು ಟ್ರೈನಿಂಗ್ ಕೊಟ್ಟು ಕಳಿಸಿದ್ದೇ ಬೇರೆ ಇತ್ತು ಅನ್ನುವಂಥದ್ದು ಕಾಣಿಸ್ತಾ ಇದೆ ಬಟ್ ಅದು ಬೇರೆ ರೀತಿಯ ಅವ್ರು ಬಿಹೇವ್ ಆಗಿದೆ ಅವರು ಇವರು ಡೈರೆಕ್ಷನ್ಸ್ನೆ ಚೇಂಜ್ ಮಾಡ್ಕೊಂಡ್ಬಿಟ್ಟವರು ಅವರು ಅದೇನಾಯ್ತು ಅನ್ನುವಂಥದ್ದು ಬರಬೇಕು ಹೊರಗಡೆ ನೂರಕ್ಕೂ ನೂರಷ್ಟು ಹೇಳ್ತೀನಿ ನಾನು ಇದೇನಾದರೂ ನಿಜವಾದ ಸಂಗತಿ ಏನ್ ನಡೀತಾಯಿತು ಅವತ್ತು ಅನ್ನುವಂಥದ್ದು ಹೊರಗಡೆ ಬರಬೇಕು ಅವ್ರ ಇಂಟೆನ್ಷನ್ ಏನಿರುತ್ತೆ ಹೊರಗಡೆ ಬರಬೇಕು ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ನೇತೃತ್ವದಲ್ಲಿ ತನಿಖೆ ಆದರೆ ಮಾತ್ರ ನೀವು ಯಾವ ಸಿ ಬಿ ಐ ಕೊಟ್ಟರು ಇಲ್ಲ ಐ ಟಿ ಕೊಟ್ಟರು ಇಲ್ಲ ಬಿ ಟಿ ಕೊಟ್ಟರು ಇಲ್ಲ ಎನ್ ಎಸ್ ಜಿ ಕೊಟ್ಟರು ಇಲ್ಲ ಯಾರು ಕೊಟ್ರು ಸರ್ಕಾರದ ವಿರುದ್ಧ ಸರ್ಕಾರನೇ ಪಿತೂರಿ ನಡೆಸೋದ್ರಿಂದ ನಿಜ ಸಂಗತಿ ಯಾವ ಕಾರಣಕ್ಕೂ ಹೊರಗಡೆ ಬರಲ್ಲ ಮುಚ್ಚಿ ಹಾಕ್ಬಿಡ್ತಾರೆ ಇಲ್ಲ ಅಂದರೆ ಇವರು ಪಾಪ ಇವರೇನು ಸಿಕ್ಕಾಕೊಂಡರು ಅವ್ರ ಮೂಲಕ ಒಂದಷ್ಟು ವಿರೋಧ ಪಕ್ಷದ ವಿರುದ್ಧ ಹೇಳಿಕೆ ಕೊಡಿಸುವಂಥ ಕೆಲಸವನ್ನು ಮಾಡಿರೋ ಆಶ್ಚರ್ಯ ಪಡಬೇಕಾಗಿಲ್ಲ ಮುಂದಿನ ದಿನಗಳು ಇದಕ್ಕೋಸ್ಕರ ಇವರು ಇತ್ತವ್ರು ಹೇಳಿ ಕಳಿಸಿರುವಂತ ಹೇಳುವಂಥ ಒಂದು ವ್ಯವಸ್ಥೆ ಮಾಡುವಂಥದ್ದು ಮಾಡಿದ್ರು ನಾವು ಆಶ್ಚರ್ಯ ಪಡಬೇಕಾಗಿಲ್ಲ ಸೊ ನಮಗೆ ಸಣ್ಣ ಸಣ್ಣ ವಿಚಾರಕ್ಕೆ ಅದೇ ಸ್ವಾಮಿ ತನಿಖೆ ಆಗಬೇಕು ನಮಗೆ ಮಾಹಿತಿ ಬೇಕು ನಾಡಿದ್ರೆ ನಾನು ನಡೆದಂಥ ಇನ್ಸಿಡೆಂಟ್ ಬಗ್ಗೆ ಚರ್ಚೆ ಆಗಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಎಂ ಪಿಗಳು ಬಿತ್ತರೆ ಅಪೋಸಿಷನ್ ಪಾರ್ಟಿ ಎಂ ಪಿಗಳು ಸ್ಟ್ರೈಕ್ ಮಾಡಿದೆ ಐ ಮೀನ್ ಕೇಳಿದೆ ಪ್ರಶ್ನೆ ಕೇಳಿದ್ರೆ ಅವ್ರನ್ನ ಹದಿನೈದು ಜನ ಸಸ್ಪೆಂಡ್ ಮಾಡ್ತಿರ್ತೀನಿ ಸರ್ ಅಂದ್ರೆ ಇವತ್ತು ಯಾರು ಭಯ ಬಿಡಬಾರ್ದು ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ತಾನೆ ಮನೆಗೆ ಬರ್ಬೇಕು ಯಾರೋ ಎಂ ಪಿ ಹುಷಾರ್ ಇಲ್ಲದೆ ಮನೆಗೆ ಮಲಗಿದ್ದನ್ನು ಸೇರಿಸಿ ಸಸ್ಪೆಂಡ್ ಮಾಡ್ತೀರಿ ಎಂಥ ದುರಂತದ ವ್ಯವಸ್ಥೆ ಈ ಡಿಕ್ಟೇಟರ್ಶಿಪ್ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಏನು ನರೇಂದ್ರ ಮೋದಿಯವರು ಅವರ ಖಾತೆ ಎಕ್ಸ್ ಟ್ವಿಟ್ಟರ್ ಖಾತೆನಲ್ಲಿ ಟ್ವಿಟ್ ಮಾಡಿ ಅಯ್ಯೋ ಅಯ್ಯೋ ಪಾಪ ಎಲ್ಲದೊಂದು ಆಕ್ಸಿಡೆಂಟ್ ಆಗಿ ನಾಲ್ಕು ಜನ ಸತ್ತೋದ್ರೆ ನರೇಂದ್ರ ಮೋದಿಯವರೇ ಟ್ವಿಟ್ ಅಂತ ಎಲ್ಲ ಕಡೆನೂ ಸ್ಪ್ರೆಡ್ ಬ್ರೇಕಿಂಗ್ ನ್ಯೂಸ್ಗಳು ನರೇಂದ್ರ ಮೋದಿಯವರಿಂದ ಒಂದು ಒಂದೇ ಒಂದು ಟ್ವಿಟ್ ಇಲ್ಲ ಕಂಡಿಸುವಂತ ಕೂಡುದು ವ್ಯವಸ್ಥೆನ ಮಾಡಿದ್ವಿ ಅಮಿತ್ ಶಾರವರು ಈಸ್ ಅ ಹೋಮ್ ಮಿನಿಸ್ಟರ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ದಿಸ್ ಇನ್ಸಿಡೆಂಟ್ ಮಾರಲ್ ಗ್ರೌಂಡ್ ಅಲ್ಲಿ ಮಾರಲ್ ರೆಸ್ಪಾನ್ಸಿಬಿಟಿವ್ ಇವರು ರಾಜೀನಾಮೆ ಕೊಡಬೇಕಾಯ್ತು ಇಲ್ಲಿವರೆಗೆ ಆಯ್ತು ಅಟ್ಲೀಸ್ಟ್ ಅವರ ಖಾತೆ ಮೂಲಕ ಏನಾದರೂ ಟ್ವೀಟ್ ಮಾಡುವಂತ ವ್ಯವಸ್ಥೆ ಮಾಡಿದ್ದಾರೆ ಏನಾಗಿದೆ ಅನ್ನೋದು ಜನಗಳಿಗೆ ಕನ್ಫ್ಯೂಷನ್ ಇದೆ ಯಾರು ಸಮಜಾಯಿಸಿ ಕೊಡ್ತಿಲ್ಲ ಅವ್ನ ಯಾರು ಅಮಿತ್ ಮಾಡವೀಯ ಅಂತ ಐ ಟಿ ಸೆಲ್ ನೋಡ್ಕೊಳ್ತ ಒಂದು ಗಿರಾಕಿ ಬೆಳಗ್ಗೆ ಇದ್ರ ಸುಳ್ಳನ್ನು ಸ್ಪ್ರೆಡ್ ಮಾಡಿ ಜನಗಳಿಗೆ ದಿಕ್ ತಪ್ಪಿಸುವಂತ ಕೆಲಸ ಮಾಡುವಂತ ವ್ಯಕ್ತಿನೂ ಟ್ವಿಟ್ ಮಾಡಿಲ್ಲ ಬಟ್ ಬೇರೆ ರೀತಿ ಅದನ್ನ ಬಿಂಬಿಸುವಂತದಕ್ಕೂ ಒಂದು ಪ್ರಯತ್ನ ಮಾಡಿದ ನಾವು ಅಪ್ಪ ಲೇಡಿ ನೀಲಮ್ ಅನ್ನೋಳು ಕಾಂಗ್ರೆಸ್ ಪಕ್ಷದ ಕ್ಯಾನ್ವಾಸ್ ಅಲ್ಲಿ ಕ್ಯಾನ್ವಾಸ್ ಮಾಡ್ತಿದ್ರು ಅಂತ ಫೋಟೋನ ಅಲ್ಲಿ ಕರ್ಕೊಂಡೋಗಿ ಜೋಡಿಸ್ಬಿಟ್ಟು ಅದನ್ನ ಬಿಂಬಿಸುವ ಒಂದು ವ್ಯವಸ್ಥೆ ಮಾಡಿದ್ರು ಮೈಸೂರಲ್ಲಷ್ಟೇ ಮನೋರಂಜನ್ ಅಂತ ವ್ಯಕ್ತಿ ಅವರ ಅಪ್ಪ ಬಿಜೆಪಿ ಜನರಲ್ ಸೆಕ್ರೆಟರಿ ಆಗಿದ್ರು ಡಿ ಸಿ ಸಿ ಡಿಸ್ಟಿಕ್ ಕಾಂಗ್ರೆಸ್ ಕಮಿಟಿ ಅಂತ ಒಬ್ಬ ಒಬ್ಬ ಕೆಲಸವನ್ನ ಮಾಡಿಬಿಟ್ಟಿದ್ರು ಅಲ್ಲೂ ನೆನೆಸನ್ನ ಕ್ಲಾರಿಫಿಕೇಶನ್ ಪೂರ್ತಿ ಅವರ ಇದನ್ನ ಇಷ್ಟ್ರಿನೇ ಹುಡುಕ್ಬಿಟ್ಟು ನಲವತ್ತು ವರ್ಷದಿಂದ ದೇವರಾಜೇಗೌಡ ಅನ್ನೋ ವ್ಯಕ್ತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲೂ ಇರಲಿಲ್ಲ ಏನಾದರೂ ಒಂದು ಸಣ್ಣ ಸುಳಿವು ಸಿಕ್ಕಿರೋ ಕೂಡ ಇಡೀ ದೇಶದಲ್ಲಿ ಅದನ್ನು ಬೇರೆ ರೀತಿ ತಿರುಗಿಸುವಂಥದಕ್ಕೆ ಸತತ ಪ್ರಯತ್ನದಿಂದ ನಲವತ್ತೆಂಟು ಗಂಟೆಗಳಿಂದ ನಡೀತಾ ಇದೆ ಅದು ಯಾರೂ ಎಲ್ಲೂ ಸಿಗ್ತಾ ಇಲ್ಲ ನಾನು ಕೇಳ್ತಾ ಇರುವಂಥ ಪ್ರಶ್ನೆ ಇಷ್ಟು ಜನಸಾಮಾನ್ಯರಿಗೆ ದಯಮಾಡಿ ಈ ಆರು ಜನದ ಪೈಕಿ ಯಾರಾದರೂ ಒಬ್ಬ ಮುಸ್ಲಿಂ ಇದ್ದಿದ್ರೆ ನಿಮ್ಮ ರಿಯಾಕ್ಷನ್ ಹೆಂಗಿರ್ತಿತ್ತು ಒಬ್ಬ ಕಾಂಗ್ರೆಸ್ ಎಂ ಪಿ ಇಲ್ಲ ಅಪೋಸಿಷನ್ ಪಾರ್ಟಿ ಎಂ ಪಿ ಲೆಟ್ರನ್ನ ಪಾಸ್ ಕೊಟ್ಟಿದ್ದಿದ್ರೆ ನಿಮ್ಮ ರಿಯಾಕ್ಷನ್ ಹೆಂಗಿರ್ತಿತ್ತು ಇಡೀ ದೇಶವನ್ನೇ ಹತ್ತಿಸಿ ಬೆಂಕಿ ಹೆಚ್ಚಿಸ್ಬಿಟ್ಟು ಬಿಟ್ಟುಬಿಡ್ತಿದ್ರಿ ಅದು ನೆಕ್ಸ್ಟ್ ಪಾರ್ಲಿಮೆಂಟ್ವರೆಗೂ ಹರ್ಕೊಂಡು ಅರ್ದು ಸುಟ್ಟು ಹೋಗಬೇಕಾಗಿತ್ತು ಅಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಿದ್ರಿ ನೀವು ಒಬ್ಬರು ಬಾಯಿ ಬಿಡ್ತಾ ಇಲ್ವಲ್ಲ ಸ್ವಾಮಿ ಯಾಕೆ ಏನು ಹೇಳಿ